Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಸದ್ಯ ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರುವ ಸೀತಾರಾಮ ಧಾರಾವಾಹಿಯಲ್ಲಿ ಚಾಂದಿನಿ ಪಾತ್ರ ತುಂಬ ಮುಖ್ಯವಾದುದು. ಈ ಪಾತ್ರದಲ್ಲಿ ನಟಿ ರಮೋಲಾ ಅವರು ಅಭಿನಯಿಸ್ತಿದ್ದಾರೆ. ಈ ಹಿಂದೆ ಅವರು ಕನ್ನಡತಿ ಧಾರಾವಾಹಿಯಲ್ಲಿ ಸಾನಿಯಾ ಪಾತ್ರ ಮಾಡಿದ್ದರು. ಈ ಪಾತ್ರ ರಮೋಲಾ ಅವರಿಗೆ ದೊಡ್ಡ ಮಟ್ಟದ ಜನಪ್ರಿಯತೆ ತಂದುಕೊಟ್ಟಿತ್ತು. ಇನ್ನು ರಮೋಲಾ ಅವರು ಇತ್ತೀಚೆಗೆ ವಿಯೆಟ್ನಾಂ ಪ್ರವಾಸ ಮಾಡಿದ್ದರು. ಫಿಟ್ನೆಸ್ ಕಡೆಗೆ ಗಮನ ಕೊಡುವ ರಮೋಲಾ ಅವರು ಸಿಕ್ಕಾಪಟ್ಟೆ ಹಾಟ್ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ರೋಚಕ ಎಪಿಸೋಡ್ಗಳು ಪ್ರಸಾರ ಆಗುತ್ತಿವೆ. ಈ ಧಾರಾವಾಹಿಯಲ್ಲಿ ಸೀತಾಳ ಮದುವೆ, ಗಂಡ ಹಾಗೂ ಸಿಹಿಯ ಜನ್ಮ ರಹಸ್ಯ ಏನು ಅನ್ನೋದು ಚಾಂದಿನಿಯಿಂದ ರಿವೀಲ್ ಆಗೋ ಸಾಧ್ಯತೆ ಇದೆ. ಶ್ರೀರಾಮ ದೇಸಾಯಿ ಗರ್ಲ್ ಫ್ರೆಂಡ್ ಆಗಿದ್ದ ಚಾಂದಿನಿ ಪಾತ್ರ ನಿಜಕ್ಕೂ ಈ ಸೀರಿಯಲ್ಗೆ ತಿರುವು ಕೊಟ್ಟಿದೆ. ಸದ್ಯ ಗಗನ್ ಚಿನ್ನಪ್ಪ, ವೈಷ್ಣವಿ ಗೌಡ, ರೀತು ಸಿಂಗ್, ಮುಖ್ಯಮಂತ್ರಿ ಚಂದ್ರು, ಸಿಂಧು ರಾವ್, ಅಶೋಕ್ ಶರ್ಮಾ, ಪೂಜಾ ಲೋಕೇಶ್, ಅನುಷಾ ಪರಮೇಶ್ವರಪ್ಪ, ಜ್ಯೋತಿ ಕಿರಣ್ ಮುಂತಾದವರು ನಟಿಸುತ್ತಿದ್ದಾರೆ. ಹಾಗಾದರೆ ಚಾಂದಿನಿ ಪಾತ್ರ ಎತ್ತ ಸಾಗುತ್ತಿದೆ? ಚಾಂದಿನಿ ಉದ್ದೇಶ ಏನು? ಶ್ರೀರಾಮ ದೇಸಾಯಿ ಆಸ್ತಿ ಹೊಡೆಯೋದು ಚಾಂದಿನಿಯ ಉದ್ದೇಶವಾಗಿರುತ್ತೆ. ಚಾಂದಿನಿ ಶ್ರೀರಾಮನನ್ನು ಲವ್ ಮಾಡ್ತಿರಲ್ಲ. ಭಾರ್ಗವಿ ಹೇಳಿದ್ಲು ಅಂತ ಶ್ರೀರಾಮನನ್ನು ಲವ್ ಮಾಡೋ ಥರ ನಾಟಕ ಮಾಡ್ತಿರ್ತಾಳೆ ಚಾಂದಿನಿ. ಚಾಂದಿನಿಯ ಬ್ರೇಕಪ್ ಕೂಡ ನಾಟಕವಾಗಿರುತ್ತೆ. ಚಾಂದಿನಿ ಶ್ರೀರಾಮನಿಂದ ದೂರ ಹೋಗಿ ಅವನಿಗೆ ನೋವು ಕೊಟ್ಟಿದ್ದಳು. ಇದು ಕೂಡ ಭಾರ್ಗವಿಯ ಪ್ಲಾನ್ ಆಗಿರುತ್ತೆ. ಶ್ರೀರಾಮನಿಗೆ ಬೇರೆ ಮದುವೆ ಮಾಡುವ ಮೊದಲು ಅವನಿಗೆ ಚಾಂದಿನಿಯೇ ಸರಿ ಅಂತ ಭಾರ್ಗವಿ ಅವಳನ್ನು ಮತ್ತೆ ರಾಮ್ ಲೈಫ್ಗೆ ಕಮ್ಬ್ಯಾಕ್ ಮಾಡಿಸಿದಳು. ಮತ್ತೆ ತನ್ನ ಬದುಕಿಗೆ ಮರಳಿ ಬಂದ ಚಾಂದಿನಿಯನ್ನು ರಾಮ್ ನಂಬಿಲ್ಲ. ಚಾಂದಿನಿಯಿಂದ ಮಹಾಸತ್ಯವೊಂದು ರಿವೀಲ್. ಕತೆಗೆ ತಿರುವು ಕೊಡಲಿರೋ ಶ್ರೀರಾಮನ ಮಾಜಿ ಪ್ರೇಯಸಿ. ಏನು ಸತ್ಯ ರಿವೀಲ್ ಆಗುತ್ತೆ ಅಂತ ಹೇಳಿ ಮುಂಬರುವ ಸಂಚಿಕೆಯಲ್ಲಿ ಕಾದು ನೋಡಬೇಕಾಗತ್ತೆ.